Ayurveda ವ್ಯಾಯಾಮದ ಬಗ್ಗೆ ಏನೇನು ಹೇಳುತ್ತೆ? ನನ್ನ ಕ್ಲಿನಿಕಲ್ಲಿ ಈ ಒಂದು ಏಯ್ಟೀಸಲ್ಲಿರೋ ಪೇಷಂಟ್ಸು, ಸೆವೆಂಟೀಸಲ್ಲಿರೋ ಪೇಷಂಟ್ಸ್ ಬರ್ತಾರೆ. ಎಷ್ಟು ಚೆನ್ನಾಗಿ ನಡ್ಕೊಂಬರ್ತಾರೆ ಒಳಗಡೆ. ಅದೇ ಅರವತ್ತು ಐವತ್ತು ವರ್ಷದ್ದು ಇರೋರು ಬರ್ತಾರೆ, ಮಂಡಿ ನೋವು, ಬೆನ್ನೋವು, ಶುಗರು, ಡಯಾಬಿಟೀಸು ಕಾಯಿಲೆಗಳಿಂದ ಬರ್ತಾರೆ. ಈ ಎರಡು ಜನ್ರೇಷನಲ್ಲಿ ಡಿಫ್ರೆನ್ಸ್ ಏನು ಅಂದರೆ, ಇವಾಗ ಯಾರ್ಯಾರು ಎಪ್ಪತ್ತು ಎಂಬತ್ತು ವರ್ಷದಲ್ಲಿದ್ದಾರೆ ಅವ್ರ ಕಾಲದಲ್ಲಿ ಗಾಡಿಗಳು ಜಾಸ್ತಿ ಇರ್ತಾ ಇರಲಿಲ್ಲ, ಕಾಲುಗಳು ಉಪಯೋಗಿಸ್ತಾ ಇದ್ರು ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಕ್ಕೆ. ನಮ್ಮ ತಂದೆ ಹೇಳೋರು, ನಮ್ಮ ತಂದೆಯವರ ತಂದೆ ಅಜ್ಜ, ನಾವು ಕೋಲಾರದಲ್ಲಿದ್ವಿ. ಅವ್ರ ಕೆಲಸ ಮುಗಿಸ್ಕೊಂಡು ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿಗೆ ಅವರ ಮಕ್ಕಳಿಗೆ ಆಹಾರ ಎಲ್ಲ ಪ್ಯಾಕ್ ಮಾಡ್ಕೊಂಡು ದಿನಸೆ ಧಾನ್ಯಗಳೆಲ್ಲ ತಗೊಂಡು ಒಂದು ಹಳ್ಳಿಯಿಂದ ಇನ್ನೊಂದು ಹಳ್ಳಿವರೆಗೂ ನಡೀತಾ ಇದ್ರಂತೆ. ಏನಿಲ್ಲ ಅಂದ್ರೂ ಇಪ್ಪತ್ತು ಕಿಲೋಮೀಟ್ರು ಪ್ರತಿ ದಿವಸ ಮಾಡ್ತಾಯಿದ್ರು. ಆ ಲೆವೆಲ್ಲು ವ್ಯಾಯಾಮ ಎಲ್ಲಿದೆ ಇವಾಗ? ನಾವು ಹಾಲು ತರಬೇಕು, ಒಂದು ಐಟಮ್ ತೊಗೊಂಬರ್ಬೇಕು ಅಂದರೆ ಗಾಡಿ ಶುರು ಮಾಡ್ತೀವಿ, ಟೂ ವೀಲರ್ ಶುರು ಮಾಡ್ತೀವಿ. ವಯಸ್ಸಾಗಿರೋರು ರೋಡಲ್ಲಿ ನಡ್ಕೊಂಡು ಹೋಗಬೇಕು ಅಂದರೆ ಸೇಫ್ಟಿ ಕನ್ಸರ್ನು, ಆ ರೋಡ್ಗಳು ಸಮವಾಗಿಲ್ಲ, ಯಾರೋ ಗಾಡಿಯಲ್ಲಿ ಬಂದು ಹಿಂದೆ ಹೊಡೆದು ಹೋಗ್ದು, ಇದು ಈ ಸಮಸ್ಯೆಗಳು ಜಾಸ್ತಿ ಇದೆ. ಇಂಥ ಈ ಸಮಸ್ಯೆಗಳಲ್ಲಿ ನೀವು ಒಂದು ಟೈಮ್ ಮಾಡ್ಕೊಬೇಕು. ನಮ್ಮ ಬೆಂಗಳೂರಲ್ಲಿ ಪಾರ್ಕ್ಗಳಿಗೆ ಕಮ್ಮಿ ಇಲ್ಲ, ಲಾಲ್ಬಾಗ್ ಇದೆ, ಕಬ್ಬನ್ ಪಾರ್ಕ್ ಇದೆ. ಪ್ರತಿಯೊಂದು ಏರಿಯಾ ಅಲ್ಲಿ ನಮ್ಮ ಬಿ ಬಿ ಎಂ ಪಿ ಅವರು ಒಂದಿಷ್ಟು ವಾಕಿಂಗ್ ಜಾಗಗಳು ಅಂತ ಮಾಡಿಟ್ಟಿದ್ದಾರೆ, ಅದನ್ನು ಉಪಯೋಗಿಸ್ಕೊಳ್ಳಿ. ಈ ಸಾಫ್ಟ್ವೇರ್ ಪ್ರೊಫೆಷನಲ್ಸ್ಗೆ ನಾನು ಅಡ್ವೈಸ್ ಏನು ಮಾಡ್ತೀರಿ ಅಂದರೆ, ನಿಮಗೆ ಕಾಲ್ಸ್ ಇದ್ದರೆ ಒಂದು ಬ್ಲೂಟೂತ್ ಹಾಕ್ಕೊಂಡು ಮನೇಲೇ ವಾಕಿಂಗ್ ಮಾಡಿ. ಮಾತಾಡುವಾಗ ಎಷ್ಟು ವಾಕಿಂಗ್ ಮಾಡಬೇಕು ಅಂತ ನೀವು ಕೇಳಿದ್ರೆ, ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ ಪ್ರಕಾರ ವಾರಕ್ಕೆ ಐದು ದಿವಸ ಎಂಟು ಸಾವಿರ ಹೆಜ್ಜೆ ವಾಕಿಂಗ್ ಮಾಡಬೇಕು, ಏಟ್ ಥೌಸಂಡ್ ಸ್ಟೆಪ್ಸು. ನೀವು ಒಂದು ಗೇಟಿಂದ ಇನ್ನೊಂದು ಗೇಟ್ ಫುಲ್ಲು ಸುತ್ತು ಲಾಲ್ಬಾಗ್ ಹಾಕ್ತೀರಾ ಅಂದರೆ ಅದು ಒಂದು ಆರು ಸಾವಿರ ಆರೂವರೆ ಸಾವಿರ ಹೆಜ್ಜೆ, ಇನ್ನೂ ಎರಡು ಸಾವಿರ ಹೆಜ್ಜೆ ಎಕ್ಸ್ಟ್ರಾ ಹಾಕಬೇಕು ನೀವು. ಎಲ್ಲಾಗತ್ತೋ ಅಲ್ಲಿ ನೀವು ವಾಕಿಂಗ್ ಮಾಡಿ. ಈ ಸಣ್ಣ ಪುಟ್ಟ ಡಯಾಬಿಟಿಸ್ ಅಂತ ಕಾಯಿಲೆಗಳಿಗೆ ಔಷಧಿಗಳು ಶುರು ಮಾಡ್ಕೊಳ್ಳೋಕೆ ಮೊದಲು ವ್ಯಾಯಾಮ ಮಾಡೋದು ಅಭ್ಯಾಸ ಮಾಡಿ. ನಿಮ್ಮ ನಲ್ವತ್ತರಲ್ಲಿ ಒಂದು ಐವತ್ತು ಪಾಯಿಂಟ್ ಸಕ್ಕರೆ ಜಾಸ್ತಿ ಇತ್ತು ಅಂದರೆ ಫಸ್ಟು ವಾಕಿಂಗ್ ಮಾಡೋಕ್ಕೆ ಶುರು ಮಾಡಿ. ಇದರಿಂದ ಐವತ್ತೇನು ನೂರು ಕಮ್ಮಿ ಆಗತ್ತೆ, ನಾರ್ಮಲಿಗೆ ಬಂದ್ಬಿಡುತ್ತೆ ನಿಮ್ಮದು. ನೀವು ತಿಂತಾ ಇರೋ ಆಹಾರ ಕರೆಕ್ಟಾಗಿ ಜೀರ್ಣ ಆಗ್ತಾ ಇಲ್ಲ, ಸೇ ರಕ್ತದಿಂದ ಅದು ಶೇಖರಣೆ ಆಗ್ತಾ ಇದೆ, ಸೆಲ್ಸ್ಗೆ ಅಬ್ಸಾರ್ಪ್ಷನ್ ಆಗ್ತಾ ಇಲ್ಲ. ವ್ಯಾಯಾಮ ಮಾಡಿ. ಆಯುರ್ವೇದದಿಂದ ayurveda ಆಯುರ್ವೇದದಿಂದ ಈ ವ್ಯಾಯಾಮದ ವಿಚಾರದಲ್ಲಿ ಏನೇನು ಗುಣಗಳು? ಮೊದಲನೇದು, ಅಗ್ನಿ ವೃದ್ಧಿ ಮಾಡುತ್ತೆ. ಹಶ್ವಿಲ್ಲ ಅಂದರೆ ವ್ಯಾಯಾಮ ಮಾಡೋದ್ರಿಂದ ಹಶ್ವು ಚೆನ್ನಾಗಿ ಉತ್ಪತ್ತಿ ಆಗತ್ತೆ. ಲಾಘವತ ಅಂದರೆ ಲೈಟ್ನೆಸ್ ಬರುತ್ತೆ. ಮೂರನೇದು, ಬಾಡಿಯಲ್ಲಿ ಫ್ಯಾಟ್ ಅಕ್ಯುಮುಲೇಷನ್ನು ಕಮ್ಮಿ ಆಗತ್ತೆ. ನಾಲ್ಕನೇದು, ಒಂದು ಬಾಡಿಗೆ ಒಂದು ಒಳ್ಳೆ ಸ್ಟ್ರಕ್ಚರ್ ಕೊಡುತ್ತೆ. ಒಳ್ಳೆ ಚಿಸಲ್ಡ್ ಬಾಡಿ ಅಂತ ಕರಿತೀವಿ ನೋಡಿ, ಹಾಗೆ ವ್ಯಾಯಾಮ ಮಾಡೋದ್ರಿಂದ ಅದು ಒಂದು ಸ್ಟ್ರಕ್ಚರ್ ಕೊಡುತ್ತೆ. ಕೊನೆಯದು ಉಪಯೋಗ ಏನು ayurveda ಹೇಳುತ್ತೆ ಅಂದರೆ, ನೀವು ಅಭಿಷಂದಿ ಆಹಾರಗಳ ಸೇವನೆ ಮಾಡಿದ್ರೇನು ಇದ್ರದ್ದು ಡೈಜೆಷನ್ ಮಾಡೋ ತಾಕತ್ತು ನಮ್ಮ ದೇಹಕ್ಕೆ ಬರತ್ತೆ. ಇವಾಗ ಸಾಕಷ್ಟು ಆಹಾರಗಳನ್ನ ನಾವು ಸೇವನೆ ಮಾಡ್ತೀವಿ, ಅದು ಗುಣಧರ್ಮಗಳು ಸರಿಗೆ ಹೊಂದಾಣಿಕೆ ಆಗದೇ ಇರಬಹುದು, ಅಥವಾ ಕ್ವಾಂಟಿಟಿಗಳು ಜಾಸ್ತಿ ಇರ್ಬೋದು. ಈ ನಡುವೆ ನಾವು ಈಚೆ ಗೀಚೆ ತಿಂದರೆ ಪೂರಿ ಗಿರಿ ಎಲ್ಲ ಎಣ್ಣೆ ತಾ ಜಾಸ್ತಿ ಇರುತ್ತೆ, ದೋಸೆ ತಿಂದರೆ ತುಪ್ಪ ಮಸಾಲೆಗಳು ಜಾಸ್ತಿ ಇರುತ್ತೆ. ಇವೆಲ್ಲ ಸೇವನೆ ಮಾಡಿದಾಗ ನಮ್ಮ ದೇಹಕ್ಕೆ, ನಮ್ಮ ಅಗ್ನಿಗೆ ಡೈಜೆಷನ್ ಕೆಪಾಸಿಟಿ ಅಷ್ಟೊಂದು ಇರಲ್ಲ. ಆದರೆ ನೀವು ವ್ಯಾಯಾಮ ರೆಗ್ಯುಲರ್ ಆಗಿ ಮಾಡ್ತಾಯಿದ್ರೆ ಇವೆಲ್ಲ ಆಹಾರಗಳ ಡೈಜೆಷನ್ ಮಾಡೋ ಒಂದು ಸಾಮರ್ಥ್ಯ ನಿಮಗೆ ಸಿಗತ್ತೆ. ನಮ್ಮ ಸಿ ಸಿಟಿ ಲೈಫ್ ಸ್ಟೈಲಲ್ಲಿ, ಒಂದು ಫಾಸ್ಟ್ ಮೂವಿಂಗ್ ಲೈಫ್ ಸ್ಟೈಲಲ್ಲಿ ನಮಗೆ ಫಾಸ್ಟ್ ಫುಡ್ಗಳ ಅಭ್ಯಾಸ ಜಾಸ್ತಿ ಆಗಿರೋದ್ರಿಂದ ಈ ಥರ ವ್ಯಾಯಾಮ ಮಾಡೋದ್ರಿಂದ ಈ ಫಾಸ್ಟ್ ಫುಡ್ ಡೈಜೆಷನ್ ಮಾಡ್ಕೊಳ್ಳೋ ಸಾಮರ್ಥ್ಯ ನಮ್ಮ ದೇಹಕ್ಕೆ ಬರತ್ತೆ. ವ್ಯಾಯಾಮ ಪ್ರತಿ ದಿವಸ ತಪ್ಪದೆ ಮಾಡಬೇಕು. ಈ ವ್ಯಾಯಾಮ ಮಾಡೋದ್ರಿಂದ ಮತ್ತೊಂದೇನೆಂದರೆ ಈ ಬೆವರು ಅದೆಲ್ಲ ಚೆನ್ನಾಗಿ ಕಲೆಕ್ಷನ್ ಆಗತ್ತೆ. ಸ್ಕಿನ್ಗೂ ಕೂಡ ತುಂಬ ಒಳ್ಳೆಯದು, ಸರ್ಕ್ಯುಲೇಷನು ಇದೆಲ್ಲ ತುಂಬ ಚೆನ್ನಾಗಾಗತ್ತೆ. ಸಣ್ಣ ವಯಸ್ಸಿಂದನೇ ಮಕ್ಳಿಗೆ ಅಭ್ಯಾಸ ಮಾಡಿಸಿ ವ್ಯಾಯಾಮ ಮಾಡಿಸೋದು, ಇದು ತುಂಬ ಇಂಪಾರ್ಟೆಂಟು. ಎಕ್ಸಾಮ್ ಟೈಮು ಇದೆಲ್ಲ ಕೂಡ ಸ್ವಲ್ಪ ವ್ಯಾಯಾಮ ಮಾಡೋದು ತುಂಬ ಇಂಪಾರ್ಟೆಂಟು.
ವ್ಯಾಯಾಮ ಅತಿಯಾಗೂ ಮಾಡಬಾರ್ದು, ಮಾಡದೇನೂ ಇರಬಾರ್ದು. ಮಾಡ್ರೇಟ್ ಅಮೌಂಟು ವ್ಯಾಯಾಮ ಮಾಡೋದು ತುಂಬ ಇಂಪಾರ್ಟೆಂಟು. ಮುಂದಿನ ಸಂಚಿಕೆಯಲ್ಲಿ ಅತಿ ವ್ಯಾಯಾಮ ಅಂದರೆ ಏನು, ಅದರಿಂದ ಪ್ರಾಬ್ಲಮ್ಗಳೇನು, ಯಾವ ಸೀಸನ್ನಲ್ಲಿ ಎಷ್ಟು ವ್ಯಾಯಾಮ ಮಾಡಬೇಕು, ವ್ಯಾಯಾಮ ಯಾವಾಗ ಮಾಡಬೇಕು, ಎಷ್ಟು ಮಾಡಬೇಕು, ಇದ್ರದ್ದೆಲ್ಲ ವಿಚಾರ ನಾನು ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.